ಇನ್ಫಾರ್ಮೇಶನ್ ಬಂತು, ಕುಪ್ಪಳ್ಳಿ ಹುಡುಗನ್ನ ಚತಲ್ಪುರದಲ್ಲಿ ಟಿಪ್ಪರ್ ಒಂದು ಆಕ್ಸಿಡೆಂಟ್ ಮಾಡಿ ಸತ್ತೋಗಿ ರೋಡ್ ಬಂದ್ ಮಾಡಿದ್ದಾರೆ. ಈಗ ಈಗ ಮೆಸೇಜ್ ನೋಡಿದೆ ನಾನು. ಸೊ ಈ ಭಾಗದಲ್ಲಿ ಕ್ರಷರ್ಗಳ ಹಾವಳಿ ಜಾಸ್ತಿ ಆಗಿದೆ, ಟಿಪ್ಪರ್ಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಆವತ್ತಿಂದನೂ ಕ್ರಷರ್ ಟಿಪ್ಪರ್ಗಳ ಹಾವಳಿ ಅದ್ರ ವಿರುದ್ಧನೇ ನಾನು. ಮೊನ್ನೆ ಟಿಪ್ಪರ್ಗಳೆಲ್ಲ ನಿಲ್ಸಿದ್ರೆ ಹೋಗಿ ಎಲ್ಲ ಗಲಾಟೆಗಳು ಮಾಡಿದ್ರು ಮಾಡಿದ್ರು. ಈಗ ಈಗ ಹುಡುಗ ಸತ್ತೋದ ಕುಪ್ಪಳ್ಳಿಯಲ್ಲಿ, ಯಾರು ಜವಾಬ್ ನೋಡಿ. ನಾನು ಕಂಟಿನ್ಯೂಸ್ ನಿಲ್ಲಿಸ್ತಾನೆ ಇದ್ದೀನಿ ಕ್ರಷರ್ಗಳನ್ನ. ನಾನು ಇದು ಏನಾಗುತ್ತೆ, ನನ್ನ ಪರಿಮಿತಿಯಲ್ಲಿ ಇರೋ ಸಂಖ್ಯೆ ಕಡಿಮೆ. ನಾನು ಹೇಳೋದಿಷ್ಟೇ ನೋಡಿ, ಈಗ ಆ ಹುಡುಗ ಸತ್ತೋದ, ಆ ಟಿಪ್ಪರ್ಗಳು ಒನ್ ಏಯ್ಟಿಯಲ್ಲಿ ಹೋಗ್ತಾರೆ. ಈಗ ನಾವು ರಸ್ತೆಗಳು ಹಾಕಿಸ್ತೀವಿ ಸರ್ ಕಷ್ಟಪಟ್ಟು, ಆರು ತಿಂಗಳು ಟಿಪ್ಪರ್ಗಳು ಓಡಾಡಿ ಕೆಳಸ್ಬಿಡ್ತವೆ. ನಾವ್ ಏನ್ ಮಾಡೋದು? ಸೊ ಆದ್ರೂ ನನ್ನ ಸರ್ಕಾರಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಆ ಕ್ರಷರ್ಸ್ ನ ನಿಲ್ಲಿಸಿ ಅಂತ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀನಿ.
ಸರ್, ಆಲ್ರೆಡಿ ಪ್ರೆಷರ್ ಸಿಡ್ಲು ಬಡ್ದಾಗೆ ಗೊತ್ತಾಗುತ್ತೆ ಅಲ್ಲ ಇವರಿಗೆ, ಜನರಿಗೆ.
ಸರ್, ನಾನು ಈ ಊರ ನಾನು ಈ ಈ- ಈ ಭಾಗದಲ್ಲೇ ಪೆರೆಸ್ ಬೆಳೆದಿರೋನು ಸರ್. ಗ್ಲಾಸ್ ಪ್ಲೇಟ್ಗಳೆಲ್ಲ ಒಂದು ಈ ಮೊದ್ಲೆಲ್ಲ ಬ್ಲಾಸ್ಟ್ ಮಾಡಿದ್ರೆ ಬಿದೋಗ್ಬಿಡೋದು ಕೆಳಕ್ಕೆ. ಆ ಕಡೆ ನೀವು ದಿಗೂರಲ್ಲಿ ಆ ಕಡೆ ಎಲ್ಲ ಹೋಗ್ಬಿಟ್ರೆ, ಬುಷಟಳ್ಳಿ ಕಡೆ ಎಲ್ಲ, ಅಲ್ಲಿ ಇನ್ನೂ ಸಮಸ್ಯೆ ಇದೆ. ಈ ಕಡೆನೂ ಇದೆ, ಮುತ್ತುಗದಳ್ಳಿಯಲ್ಲೂ ಇದೆ. ನಿಲ್ಸೋ ಪ್ರಯತ್ನ ಪಡ್ತೀನಿ ಸರ್ ಸರ್ಕಾರಕ್ಕೆ.